মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹದಿನೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಶ್ರೀರಾಮಕೃಷ್ಣರು ಈ ದೇಹವನ್ನ ತ್ಯಜಿಸಿದ್ದಾರೆ. ಇಲ್ಲಿವರೆಗೂ ಕೇವಲ ಬಂಗಾಳ ರಾಜ್ಯಕ್ಕೆ ಮಾತ್ರ ಸೇರಿದ್ದಂತಹ ಶ್ರೀರಾಮಕೃಷ್ಣರು ಈಗ ಎಲ್ಲೆಡೆ ಎಲ್ಲರಿಗೂ ಸೇರಿದವರಾಗ್ಬಿಟ್ಟಿದ್ದಾರೆ. ಇಲ್ಲಿಯವರೆಗೆ ಅವರು ಕೇವಲ ಹತ್ತೊಂಬತ್ತನೇ ಶತಮಾನಕ್ಕಷ್ಟೇ ಸೇರಿದವರಾಗಿದ್ದರು. ಆದರೆ ಈಗ ಎಲ್ಲ ಶತಮಾನಗಳಿಗೂ ಕೂಡ ಸೇರಿದವರಾಗ್ಬಿಟ್ಟಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಈಗ ಶ್ರೀರಾಮಕೃಷ್ಣರ ಶರೀರದಲ್ಲಿರುವವರೆಗೂ ಕಲ್ಕತ್ತಾದವ್ರಿಗೆ ಮಾತ್ರ, ಕೆಲವರಿಗೆ ಮಾತ್ರ ಮಾರ್ಗದರ್ಶಕರಾಗಿದ್ರು. ಆದರೆ ಈಗ ಸರ್ವರಿಗೂ ಬೆಳಕನ್ನು ತೋರುವಂತಹ ವಿಶ್ವಜ್ಯೋತಿ ಆಗ್ಬಿಟ್ಟಿದ್ದಾರೆ. ಆ ಭಕ್ತ ಶಿಷ್ಯರಿಗೆ ಇವೆಲ್ಲ ಗೊತ್ತಿಲ್ಲ ಅಂತೇನಲ್ಲ, ಆದರೆ ಉಕ್ಕಿ ಬರುವಂತಹ ದುಃಖವನ್ನ ಹತ್ತಿಕ್ಕೋದಕ್ಕಾದ್ರೂ ಸಾಧ್ಯವೇನು? ಇಲ್ಲಿವರೆಗೆ ಅವರನ್ನೆಲ್ಲ ಬಂಧಿಸಿ ಇಟ್ಟಿದ್ದಂತಹ ಆ ಮನಮೋಹಕ ಮಂದಹಾಸ ಮರೆಯಾಗ್ಬಿಟ್ಟಿದೆ. ಅವ್ರಿಗೆಲ್ಲ ಸ್ಫೂರ್ತಿಯ ಸೆಲೆಯಾಗಿದ್ದಂತಹ ಆ ದಿವ್ಯ ಮುಖಮಂಡಲ ಇನ್ನಿಲ್ಲ. ಅವರೊಂದಿಗೆ ಅತ್ಯುನ್ನತ ಜ್ಞಾನ ಭಕ್ತಿ ಪ್ರೇಮಗಳ ಮಧುರ ನುಡಿಗಳನ್ನು ಆಡ್ತಿದ್ದಂತಹ ಆ ತುಟಿಗಳಿಗೆ ಮೃತ್ಯುವಿನ ಬೀಗ ಮುದ್ರೆ ಬಿಗಿದು ಬಿಟ್ಟಿದೆ. ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಅವರನ್ನ ಮೆಲ್ಲನೆ ಮಹಡಿಯ ಮೇಲಕ್ಕೆ ಕರೆದುಕೊಂಡು ಬಂದರು. ಪತಿಯ ನಿಶೇಷಿತ ಶರೀರವನ್ನ ಕಂಡು ಅವ್ರು ಹೇಳ್ತಾರೆ, ಅಮ್ಮ ಕಾಳಿ, ಎಲ್ಲಿ ಹೋದೆ ನೀನು ಅಂತ ಎದೆ ಬಿರಿದು ಕೂಕ್ಕೊಂಡ್ರು. ಈ ಹೃದಯ ವಿದ್ರಾವಕ ದೃಶ್ಯ ಅಲ್ಲಿದ್ದವರೆಲ್ಲರ ಅಂತಃಕರಣವನ್ನ ಕಲಕಿಬಿಡ್ತು. ಆದರೆ ಶಾರದಾ ದೇವಿಯವರು ಬೇಗನೆ ತಮ್ಮನ್ನ ನಿಯಂತ್ರಿಸಿಕೊಂಡು ಶಾಂತ ಚಿತ್ತರಾಗ್ಬಿಟ್ಟಿದ್ದಾರೆ. ಸಂಜೆ ಹೊತ್ತಿಗೆ ಶ್ರೀಮಾತೆಯವರು ಹಿಂದೂ ಸಂಪ್ರದಾಯದ ಹಾಗೆ ತಮ್ಮ ಕುಂಕುಮವನ್ನ ಅಳಿಸ್ಕೊಂಡು ಸೀರೆಯ ಕೆಂಪಂಚನ್ನ ಹರಿದು ಬಳೆಗಳೆಲ್ಲದನ್ನ ತೆಗೆಯೋದಕ್ಕೆ ಅಂತ ಹೊರಟ್ರು. ಆಗ ಶ್ರೀರಾಮಕೃಷ್ಣರು ಶ್ರೀಮಾತೆಯವರಿಗೆ ಪ್ರತ್ಯಕ್ಷವಾಗಿ ಪ್ರಕಟವಾಗಿ, ನಾನೆಲ್ಲಿಗೆ ಹೋದೆ ಅಂತ ತಿಳ್ಕೊಂಡೆ ಶಾರದೆ, ನಾನಿಲ್ಲೇ ಇದ್ದೇನೆ, ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ಬಂದಿದ್ದೇನೆ ಅಷ್ಟೇ ಅಂತ ಹೇಳಿದ್ರು. ಈ ಸ್ಪಷ್ಟ ದರ್ಶನ ಅನುಭವದಿಂದ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಅತಿ ಆಶ್ಚರ್ಯಗೊಂಡ್ರು.
ಅವತ್ತಿಗೆ ಅವರು ಬಳೆಗಳನ್ನು ತೆಗೆಯಲಿಲ್ಲ. ಆದರೆ ತಮಗೆ ಆದಂತಹ ಈ ಅನುಭವ ತಮ್ಮ ಮನಸ್ಸಿನ ಭ್ರಮೆ ಇರ್ಬೋದು ಅಂತ ಭಾವಿಸಿ ಮತ್ತೆ ಎರಡು ಸಲ ಅವುಗಳನ್ನು ತೆಗೆದಿಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಎರಡೂ ಸಲವೂ ಮತ್ತೆ ಮತ್ತೆ ಶ್ರೀರಾಮಕೃಷ್ಣರು ಪ್ರಕಟವಾಗಿ ಅವರನ್ನ ಬಳೆ ತೆಗೆಯೋದ್ರಿಂದ ತಡೆದ್ರು. ಕಡೆಗೆ ಶಾರದಾದೇವಿಯವರು ತಮ್ಮ ಆ ಪ್ರಯತ್ನವನ್ನ ಕೈಬಿಡಬೇಕಾಗಿ ಬಂತು. ಅನಂತರ ಅವರು ಉಳಿದ ಜೀವಿತಾವಧಿ ಇಡಿಯಲ್ಲೇ ಬಳೆಗಳನ್ನ ಧರಿಸಿದ್ರು, ಹಾಗೆ ಅಂಚಿನ ಸೀರೆಯನ್ನು ಕೂಡ ಉಡ್ತಿದ್ರು. ಡಾಕ್ಟರ್ ಮಹೇಂದ್ರಲಾಲ ಸರ್ಕಾರ ಬಂದು ತನ್ನ ನಿರ್ಧಾರವನ್ನ ಹೇಳೋದಕ್ಕೆ ಮೊದಲೇ ಶ್ರೀರಾಮಕೃಷ್ಣರ ನಿರ್ಣಾಯ ನಿರ್ಯಾಣದ ವಾರ್ತೆ ಎಲ್ಲ ಕಡೆ ಹರಡಬಿಟ್ಟಿದೆ. ಭಕ್ತರೆಲ್ಲರೂ ಕೂಡ ಧಾವಿಸಿ ಧಾವಿಸಿ ಕಾಶೀಪುರದ ಉದ್ಯಾನಕ್ಕೆ ಬಂದು ಸೇರಿದ್ರು. ಶ್ರೀರಾಮಕೃಷ್ಣರ ಶರೀರವನ್ನ ಹೂವುಗಳಿಂದ ಅಲಂಕರಿಸಿದ್ರು, ಭಜನೆ ಮಾಡಿದ್ರು. ಸಂಜೆ ಸುಮಾರು ಐದು ಗಂಟೆ ಹೊತ್ತಿಗೆ ಮೆರವಣಿಗೆ ಹೊರಡ್ತು. ಸ್ಮಶಾನ ಘಟ್ಟದಲ್ಲಿ ಶ್ರೀರಾಮಕೃಷ್ಣರ ಪವಿತ್ರ ಶರೀರಕ್ಕೆ ಗಂಗಾಜಲದಿಂದ ಸ್ನಾನವನ್ನ ಮಾಡಿಸಿ ಕಾಷಾಯ ವಸ್ತ್ರವನ್ನ ತೊಡಿಸಿದ್ರು. ಮತ್ತೊಮ್ಮೆ ಹೂವು ಹಾರಗಳಿಂದ ಅಲಂಕರಿಸಿ ಭಕ್ತಿಯಿಂದ ಪೂಜಿಸಿದ್ರು. ಅನಂತರ ಶ್ರೀರಾಮಕೃಷ್ಣರ ಈ ಸುಕೋಮಲವಾದಂತಹ ಶರೀರವನ್ನ ನಿಧಾನವಾಗಿ ಚಿತೆಯ ಮೇಲೆ ಇರಿಸಿದ್ದಾರೆ. ಚಿತೆಗೆ ಅಗ್ನಿ ಸ್ಪರ್ಶ ಮಾಡಿದ್ರು. ತುಪ್ಪ, ಗಂಧ, ಧೂಪ ಎಲ್ಲದರಿಂದ ಅಗ್ನಿಯನ್ನ ಸುರಿದ್ರು. ಒಂದೆರಡು ಗಂಟೆಗಳಲ್ಲಿ ಆ ಎಲ್ಲವೂ ಮುಗಿದೇ ಹೋಯಿತು. ಅಸ್ಥಿ ಭಸ್ಮಗಳನ್ನ ತಾಮ್ರದ ಪಾತ್ರೆಯೊಂದರಲ್ಲಿ ಶೇಖರಿಸಿ ಕಾಶೀಪುರದ ಉದ್ಯಾನ ಗೃಹದಲ್ಲಿ ತಂದಿರಿಸಿದ್ದಾರೆ. ಬೇರೊಂದು ಜಾಗಕ್ಕೆ ಸ್ಥಳಾಂತರಗೊಳಿಸುವವರೆಗೂ ಸ್ಥಳಾಂತರಗೊಳಿಸುವವರೆಗೂ ಪ್ರತಿದಿನ ಅದನ್ನ ಇಲ್ಲೇ ಪೂಜಿಸಬೇಕು ಅಂತ ನಿರ್ಧರಿಸಲಾಯಿತು. ಕ್ರಮೇಣ ಶಿಷ್ಯರ ಹಾಗೆ ಭಕ್ತರ ಹೃದಯದಲ್ಲಿ ಒಂದು ಬಗೆಯ ಶಾಂತ ಶರಣಾಗತಿಯ ಭಾವ ತಾನೇ ತಾನಾಗಿ ಆವರಿಸ್ಕೊಂಡ್ಬಿಟ್ಟಿದೆ. ಶ್ರೀರಾಮಕೃಷ್ಣರ ಮಧುರ ಸ್ಮೃತಿ ಅವರ ಮನಸ್ಸನ್ನ ತುಂಬಿಬಿಡ್ತು. ಇದರ ಪರಿಣಾಮವಾಗಿ ಅವರ ಶೋಕ ದುಃಖಗಳು ಶಾಂತಿ ಆನಂದಗಳಾಗಿ ಈಗ ಪರಿವರ್ತನೆಗೊಂಡಿದೆ ಅಂತ ಹೇಳ್ಬೋದು. ಇಲ್ಲಿಗೆ ಮಹಾತ್ಯಾಗದ ಮುನ್ನೋಟ ಅನ್ನುವಂತಹ ಅಧ್ಯಾಯ ಮುಕ್ತಾಯವಾಗುತ್ತೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಸಂಘ ಸ್ಥಾಪನೆ ಅಧ್ಯಾಯ ಹದಿನಾರನ್ನ ನಾವು ಗಮನಿಸೋದ್ರಿದ್ದೀವಿ. ಜಯರಾಮಕೃಷ್ಣ.